ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವನ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನವನ್ನು ನೋಡುವ. ಈಗಾಗಲೇ ನಿಮಗೆ ನಾನು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ಬಗ್ಗೆ ತಿಳಿಸಿದ್ದೆ. ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ಗುರುತನ್ನು ಕೂಡ ಹಾಕ್ಕೊಂಡಿದ್ದೇವೆ. ಇವತ್ತು ಪ್ರಶ್ನೆ ಪತ್ರಿಕೆಯನ್ನು ನೋಡಿ ಅದರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ವಿವರಣೆಯನ್ನು ಕೂಡ ತಿಳಿತಾ ಹೋಗುವ. ಇದು 2022ರ ಪ್ರಶ್ನೆ ಪತ್ರಿಕೆ. ವಿಭಾಗ ಎ ಅನ್ನು ನೋಡುವ. ಇದು 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಒಟ್ಟು 4 ಪ್ರಶ್ನೆಗೆ ಉತ್ತರಿಸಬೇಕು. ವಿಭಾಗ ಎಯಲ್ಲಿ 4 ಅಂಕಕ್ಕೆ 4 ಪ್ರಶ್ನೆಗೆ ಉತ್ತರಿಸಬೇಕು. ಹಾಗೆ ಅಂಕಗಳಂದರೆ 4ಕ್ಕೆ 10, 1ಕ್ಕೆ 10 ಅಂಕಗಳು, ಹಾಗೆ 40 ಅಂಕಗಳು ಸಿಗ್ತದೆ ವಿಭಾಗ ಎಯಿಂದ. ಮೊದಲನೆಯದಾಗಿ ಸಂವಿಧಾನದ ಅರ್ಥ ಮತ್ತು ಪ್ರಾಮುಖ್ಯತೆಯನ್ನು ವಿವರಿಸಿ. Explain the meaning and importance of constitution. ಸಂವಿಧಾನದ ಅರ್ಥ ಮತ್ತು ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತ ಕೇಳಿದ್ದಾರೆ. ನಾನು ಗುರುತು ಹಾಕಿಕೊಳ್ಳುವಾಗ ಹೇಳಿದ್ದೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಸಂವಿಧಾನದ ಅರ್ಥ, ಅದರ ಲಕ್ಷಣ, ಅದರ ಪ್ರಾಮುಖ್ಯತೆ. ಅದನ್ನು ಸ್ಕಿಪ್ ಮಾಡಬೇಡಿ, ಓದಲೇಬೇಕಾಗ್ತದೆ. ಮೊದಲನೇದಾಗಿ ನಾವು ಅರ್ಥವನ್ನು ತಿಳ್ಕೊಳ್ಳುವ. ಸಂವಿಧಾನ ಅಂದರೆ ಏನು? ಸಂವಿಧಾನ ಎಂದರೆ ಏನು ಅಂತ ಹೇಳಿದ ಕೂಡಲೇ, ಸಂವಿಧಾನ ಎಂಬುದು ಒಂದು ಸಂಯೋಜಿಸುವಂಥದ್ದು, ಯೋಜಿಸುವಂಥದ್ದು, ಸ್ಥಾಪಿಸುವಂಥದ್ದು, ರಚಿಸುವಂಥದ್ದು. ಅಂದರೆ ಸಂವಿಧಾನ ಎಂಬ ಒಂದು ಪದವು ಬಂದಿರುವಂಥದ್ದು ಸಂಯೋಜಿಸು, ನಿಯೋಜಿಸು, ಸ್ಥಾಪಿಸು, ರಚಿಸು, ಇದಕ್ಕೆ ಸಂವಿಧಾನ ಅಂತ ಹೇಳುವಂಥದ್ದು. ಅಂದರೆ ಅರಿಸ್ಟಾಟಲ್ ಅವರ ಪ್ರಕಾರ ಸಂವಿಧಾನ ಅಂದರೆ ರಾಜ್ಯದ ಆಡಳಿತ ಹಾಗೂ ಅಧಿಕಾರವನ್ನು, ಅದರಲ್ಲಿಯೂ ಪರಮಾಧಿಕಾರವನ್ನು ವ್ಯವಸ್ಥೆಗೊಳಿಸುವುದೇ ಸಂವಿಧಾನ. ಅಂದರೆ ಸರಕಾರವನ್ನು ವ್ಯವಸ್ಥೆಗೊಳಿಸುವಂಥದ್ದು, ಅದರಲ್ಲಿಯೂ ಪರಮಾಧಿಕಾರವನ್ನು, ಅಧಿಕಾರವನ್ನು, ರಾಜ್ಯದ ಆಡಳಿತವನ್ನು ಒಂದು ವ್ಯವಸ್ಥೆಗೊಳಿಸುವಂಥದ್ದೇ ಸಂವಿಧಾನ ಆಗಿರ್ತದೆ. ಲೂಯಿಸ್ ಅವರ ಪ್ರಕಾರ ಜನಸಮುದಾಯದಲ್ಲಿ ಅಥವಾ ಸರಕಾರದ ರಚನಾಕ್ರಮದಲ್ಲಿ ಪರಮಾಧಿಕಾರವನ್ನು ವ್ಯವಸ್ಥೆಗೊಳಿಸುವಂಥದ್ದು, ವಿತರಿಸುವಂಥದ್ದು ಸಂವಿಧಾನ. ಅಂದರೆ ಈಗ ಒಂದು ಸಂವಿಧಾನ ಅಂತ ಹೇಳಿದ ಕೂಡಲೇ ಅದು ಸರಕಾರವನ್ನು ನಿಯಂತ್ರಣ ಮಾಡ್ತದೆ. ಸಂವಿಧಾನ ಇಲ್ಲದಿದ್ದರೆ ಸರಕಾರ ಇಲ್ಲ. ಸರಕಾರ ಬೇಕು ಅಂತ ಅಥವಾ ಸರಕಾರ ನಡಿಬೇಕು ಅಂತಾದರೆ ಸಂವಿಧಾನ ಅವಶ್ಯಕ. ಅಂದರೆ ಅದೊಂದು ಸಂಯೋಜನೆಯನ್ನು ಮಾಡ್ತದೆ, ಯೋಜನೆಯನ್ನು ಮಾಡ್ತದೆ, ನಿಯೋಜಿಸ್ತದೆ, ಸ್ಥಾಪಿಸ್ತದೆ, ರಚಿಸ್ತದೆ.
ಎಲ್ಲ ಕಾರಣದಿಂದಾಗಿ ಸಂವಿಧಾನ ಅಂತ ಹೇಳುವಂಥದ್ದು ಅಂದರೆ ನಮ್ಮ ಒಂದು ಸರಕಾರದ, ರಾಜ್ಯದ ನಮ್ಮ ಆಡಳಿತ ಇರ್ಬೋದು, ಅದರ ಅಧಿಕಾರವನ್ನು ನೋಡಿಕೊಳ್ಳುವಂಥದ್ದು, ಅದನ್ನು ನಿಯಂತ್ರಣವನ್ನು ಮಾಡುವಂಥದ್ದೇ ಸಂವಿಧಾನ. ಅಂದರೆ ಪರಮಾಧಿಕಾರವನ್ನು ವ್ಯವಸ್ಥೆಗೊಳಿಸುವಂಥದ್ದೇ ಸಂವಿಧಾನ ಅಂತ ಹೇಳುವಂಥದ್ದನ್ನು ಕಾಣ್ಬೋದು. ಮೊದಲಿಗೆ ಸಂವಿಧಾನದ ಅರ್ಥವನ್ನು ಸರಿಯಾಗಿ ತಿಳ್ಕೊಳ್ಳಿ. ಅದಾದ ನಂತರ ಸಂವಿಧಾನದ ಮಹತ್ವವೇನು ಅಥವಾ ಸಂವಿಧಾನದ ಪ್ರಾಮುಖ್ಯತೆ ಏನು ಅಂತ ಹೇಳಿದಾಗ ಅದರಲ್ಲಿ ಒಟ್ಟು 5-6 ಪಾಯಿಂಟ್ಸ್ಗಳು ಕಾಣ್ತವೆ. ಇಲ್ಲಿ ಇದೆ ನೋಡಿ, ಪುಟ ಸಂಖ್ಯೆ 5ರಲ್ಲಿ ಸಂವಿಧಾನದ ಮಹತ್ವ ಮತ್ತು ಪ್ರಾಮುಖ್ಯತೆ. ಸಂವಿಧಾನ ಸರಕಾರದ ನಿರಂಕುಶಾಧಿಕಾರವನ್ನು ತಡೆಗಟ್ಟಿ ಕಾನೂನು ಆಧಿಪತ್ಯವನ್ನು ಸ್ಥಾಪಿಸುತ್ತದೆ. ಸರಕಾರವನ್ನು ಏನು ಮಾಡ್ತದೆ ಅಂದರೆ ಅದು ನಿಯಂತ್ರಣದಲ್ಲಿರ್ತದೆ ಕಾನೂನಿನ ಮೂಲಕ. ಅಂದರೆ ಯಾವುದೇ ಒಂದು ಕೆಲಸ ಕಾರ್ಯಗಳಿರ್ಬೋದು, ಅದನ್ನು ಆ ಒಂದು ಕಾನೂನಿನ ಮೂಲಕ ಆಧಿಪತ್ಯವನ್ನು ಸ್ಥಾಪಿಸ್ತದೆ. ಎಲ್ಲ ಒಂದು ವಿಷಯಕ್ಕೂ ಕೂಡ, ಎಲ್ಲ ಒಂದು ಅಧಿಕಾರಕ್ಕೂ ಕೂಡ ಕಾನೂನನ್ನು ಒಳಗೊಂಡಿರ್ತದೆ. ಆ ಮುಖಾಂತರ ಸರಕಾರವನ್ನು ನೋಡಿಕೊಳ್ಳುವಂತಹ ಕೆಲಸ ಅಥವಾ ಸರಕಾರವನ್ನು ತನ್ನ ಒಂದು ಕಾನೂನಿನ ಆಧಿಪತ್ಯವನ್ನು ಸ್ಥಾಪಿಸ್ತದೆ ಸಂವಿಧಾನ ಸರಕಾರದಲ್ಲಿ. ಸಂವಿಧಾನ ಸರಕಾರದ ನಿರಂಕುಶಾಧಿಕಾರವನ್ನು ತಡೆಗಟ್ಟಿ ಕಾನೂನಿನ ಆಧಿಪತ್ಯವನ್ನು ಸಾಧಿಸ್ತದೆ, ಸ್ಥಾಪಿಸ್ತದೆ ಅಂತ ಹೇಳಲಾಗಿದೆ. ಸಂವಿಧಾನದ ಪ್ರಾಮುಖ್ಯತೆ ಯಾಕೆ ಬೇಕು ಅಂದರೆ, ಸರಕಾರದಲ್ಲಿ ಅಲ್ಲೋಲ ಕಲ್ಲೋಲವಾಗಿ ಹೋಗುವಂಥ ಅಧಿಕಾರ ಇರ್ಬೋದು ಅಥವಾ ಬೇಕಾಬಿಟ್ಟಿಯಾಗಿ ಹೋಗುವಂಥ ಅಧಿಕಾರಗಳನ್ನು ತಡೆದು ಕಾನೂನಿನ ಆಧಿಪತ್ಯವನ್ನು ಸ್ಥಾಪಿಸುವಂತಹ ಒಂದು ಕೆಲಸವನ್ನು ಈ ಸಂವಿಧಾನ ಮಾಡ್ತದೆ. ಅದರಿಂದ ಉತ್ತಮ ಸರಕಾರವನ್ನು ನಡೆಸಿಕೊಂಡು ಹೋಗಲಿಕ್ಕೆ ಸಹಾಯ ಆಗ್ತದೆ ಅಂತ ಹೇಳಲಾಗಿದೆ. ಇನ್ನು ಎರಡನೇ ಪಾಯಿಂಟ್ಸ್ ನೋಡಿದರೆ, ಪ್ರಜೆಗಳ ಹಕ್ಕುಗಳು ಸ್ವಾತಂತ್ರ್ಯವನ್ನು ರಕ್ಷಿಸ್ತದೆ. ಈ ಸಂವಿಧಾನ ಏನು ಮಾಡ್ತದೆ? ನಮ್ಮ ಪ್ರಜೆಗಳು ಅಂದರೆ ನಾವುಗಳು, ನಮ್ಮ ಹಕ್ಕುಗಳ ಸ್ವಾತಂತ್ರ್ಯವನ್ನು ರಕ್ಷಿಸ್ತದೆ. ನಮಗೆ ಈ ಭಾರತ ಸರ್ಕಾರದಲ್ಲಿ ನಮಗೆ ಪ್ರಜೆಗಳಿಗೆ ಕೆಲವೊಂದು ಹಕ್ಕುಗಳನ್ನು ನೀಡಲಾಗ್ತದೆ. ಆ ಹಕ್ಕುಗಳನ್ನು ರಕ್ಷಣೆಯನ್ನು ಕೆಲಸವನ್ನು ಸಂವಿಧಾನವು ಮಾಡ್ತದೆ. ಮೂರನೇ ಪಾಯಿಂಟ್, ರಾಜ್ಯದ ಪರಮಾಧಿಕಾರದ ಚಲಾವಣೆಯನ್ನು ವಿಧಾನವನ್ನು ನಿರ್ಧರಿಸುತ್ತದೆ. ಒಂದು ಅಧಿಕಾರವನ್ನೆಲ್ಲ ಮಾಡುವಾಗ ಅದಕ್ಕೆ ಒಂದು ಅದರದೇ ಆದ ಒಂದು ರೀತಿ ನೀತಿ ನಿಯಮಗಳನ್ನೆಲ್ಲ ನಿರ್ಧರಿಸುವಂಥದ್ದು ಯಾವುದು? ಅದು ನಮ್ಮ ಸಂವಿಧಾನದ ಮೂಲಕ ಎಲ್ಲವನ್ನು ಕೂಡ ನಿಯಂತ್ರಣವನ್ನು ಮಾಡ್ತದೆ. ಇನ್ನು ಸರಕಾರವು ಸುಸೂತ್ರವಾಗಿ ಮತ್ತು ಶಾಂತಿಯುತವಾಗಿ ಹಾಗೂ ಸಂವಿಧಾನದ ನಿಯಮಗಳಿಗೆ ಅನುಸಾರವಾಗಿ ಕಾರ್ಯನಿರ್ವಹಿಸುವಂತೆ ಮಾಡ್ತದೆ. ಅದೇನು ಮಾಡ್ತದೆ ಸಂವಿಧಾನ? ಎಲ್ಲ ಶಾಂತಿ ರೀತಿಯಲ್ಲಿ ಕೆಲಸ ಮಾಡುವಂಥ, ನಿಯಮಗಳನ್ನೆಲ್ಲ ಪಾಲಿಸುವಂತಹ ಒಂದು ಕೆಲಸಗಳನ್ನೆಲ್ಲ, ಕೆಲಸ ಕಾರ್ಯಗಳನ್ನು ಸಂವಿಧಾನ ಮಾಡ್ತದೆ.
ಐದನೇ ಪಾಯಿಂಟ್, ಆಡಳಿತ ಯಂತ್ರವು ಸಂವಿಧಾನದ ನಿಯಮಕ್ಕನುಗುಣವಾಗಿ ನಡೆಯಲು ಸಹಾಯಕವಾಗಿದೆ. ಸಂವಿಧಾನ ಏನು ಮಾಡ್ತದೆ? ಆಡಳಿತ ಯಂತ್ರ ಅದು ಸರಿಯಾಗಿ ನಿಯಮಕ್ಕೆ ಅನುಸಾರವಾಗಿ ನಡೆಯುವಂತೆ ಮಾಡಲಿಕ್ಕೆ ಈ ಸಂವಿಧಾನ ತುಂಬಾ ಅವಶ್ಯಕವಾಗಿರುವಂಥದ್ದು. ಆರನೇ ಪಾಯಿಂಟ್, ಸಂವಿಧಾನವು ಅರಾಜಕತೆಯನ್ನು ಹೋಗಲಾಡಿಸಿ ದೇಶದಲ್ಲಿ ವ್ಯವಸ್ಥಿತವಾದ ಸರಕಾರದ ಸ್ಥಾಪನೆಗೆ ಸಹಕಾರಿಯಾಗ್ತದೆ. ಸಂವಿಧಾನ ಏನು ಮಾಡ್ತದೆ ಅಂದರೆ ಒಂದು ಅರಾಜಕತೆಯನ್ನು ಹೋಗಲಾಡಿಸ್ತದಂತೆ, ದೇಶದಲ್ಲಿ ವ್ಯವಸ್ಥಿತವಾದ ಸರಕಾರ ಸ್ಥಾಪನೆಯಾಗಬೇಕು ಎನ್ನುವಂಥ ಒಂದು ಕಾರ್ಯಗಳನ್ನು ಮಾಡ್ತದೆ. ಇದರಿಂದ ಇವುಗಳೆಲ್ಲವೂ ಕೂಡ ಸಂವಿಧಾನದ ಮಹತ್ವ ಅಥವಾ ಸಂವಿಧಾನದ ಪ್ರಾಮುಖ್ಯತೆ ಆಗಿರುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.